ವೀಕ್ಷಕರೇ, ನಮ್ಮಲ್ಲಿ ಏನಾಗ್ತಿವೆ ಅಂತಂದ್ರೆ ಸಾಕಷ್ಟು ಪರವಾನಗಿ ಇಲ್ಲದೆ ವ್ಯವಹಾರಗಳು ನಡೀತಿವೆ. ಆ ವ್ಯವಹಾರಗಳು ದೊಡ್ಡ ದೊಡ್ಡವರ ಒಂದು ಕೈಯಲ್ಲೇ ನಡೀತದಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾಕೆಂದ್ರೆ ಚಿಕ್ಕ ಒಂದು ಬಡ ಮನೆತನದವರು ಏನ್ ಮಾಡಲ್ಲ ಅಂತಂದ್ರೆ ಯಾವುದೇ ವ್ಯವಹಾರಕ್ಕೆ ಕೈ ಹಾಕಲ್ಲ ಅಂತಲ್ಲ, ದುಡ್ಡಿರಲ್ಲ ಅನ್ನುವ ಒಂದೇ ಒಂದು ಕಾರ್ಯಕ್ಕೆ ಏನಾಗ್ತಿಲ್ಲ ಅಂತಂದ್ರೆ ಅವರು ಕೈ ಜೋಡಿಸ್ತಿಲ್ಲ. ಆದ್ರೆ ಇಲ್ಲಿಯ ಪರವಾನಗಿ ಇಲ್ಲದೆ ಏನಾಗೋದು ಅಂತಂದ್ರೆ ಅಕ್ರಮವಾಗಿ ಮರಳು ದಂಧೆ ಇರಬಹುದು, ನಿರಂತರವಾಗಿ ಮಣ್ಣು ಸಾಗಾಟ ಇರಬಹುದು, ಜೊತೆಗೆ ಇಲ್ಲಿ ಟ್ರ್ಯಾಕ್ಟರ್ಗಳ ಒಂದು ಅತಿಯಾದ ವೇಗದಿಂದ ಏನಾಗ್ತಿದೆ ಅಂತಂದ್ರೆ ಸಾಕಷ್ಟು ಆಕ್ಸಿಡೆಂಟ್ ಕೂಡ ಆಗ್ತಿದೆ, ಜೊತೆಗೆ ಎಷ್ಟೋ ಸಾವುಗಳು ಕೂಡ ಆಗ್ತಿದೆ ರಸ್ತೆಯಲ್ಲಿ. ಇದನ್ನ ನೋಡ್ತಾ ಹೋದ್ರೆ ಕೆಲವೊಂದಿಷ್ಟು ಕಡೆ ಏನಾಗ್ತಿದೆ ಅಂತಂದ್ರೆ ಆ ಮರಳು ದರೋಡೆ ಆಗ್ತಿದೆ, ಉಸುಕು ದರೋಡೆ ಆಗ್ತಿದೆ, ಕಲ್ಲಿದ್ದಲು ದರೋಡೆ ಆಗ್ತಿದೆ, ಪ್ರತಿಯೊಂದು ಕಳ್ಳತನ ಆಗ್ತಿದೆ. ಇದು ಯಾವಾಗ ಇದಕ್ಕೆ ಕಡಿವಾಣ ಹಾಕ್ತಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಗೊಜನೂರು ಗ್ರಾಮದ ಬಳಿಯ ಒಂದು ಗುಡ್ಡದಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮ ಮಣ್ಣು ಗಣಿಗಾರಿಕೆ ದಂಧೆ ನಡೀತಿತ್ತು. ಮಾಗಡಿ, ಯಳವತ್ತಿ ಸೇರಿದಂತೆ ಹಲವು ಗ್ರಾಮಗಳಿಗೆ ನಿರಂತರವಾಗಿ ಮಣ್ಣು ಸಾಗಾಟ ಮಾಡಲಾಗ್ತಿತ್ತು. ಭಾರಿ ಪ್ರಮಾಣದ ಮಣ್ಣು ಅಗೆಯುವಿಕೆಯಿಂದ ಗುಡ್ಡದಲ್ಲಿ ಅಪಾಯಕಾರಿ ಪ್ರಪಾತಗಳು ನಿರ್ಮಾಣ ಆಗ್ತಿವೆ. ಅಕ್ರಮ ಸಾಗಾಟದ ಟ್ರ್ಯಾಕ್ಟರ್ಗಳ ಅತಿಯಾದ ವೇಗದಿಂದ ರಸ್ತೆಗಳಲ್ಲಿ ಅಪಘಾತದ ಭೀತಿ ಕೂಡ ಎದುರಾಗಿದೆ. ಯಾವಾಗ ಬಂದ್ ಯಾವ ಟ್ರ್ಯಾಕ್ಟರ್ ಯಾರಿಗ್ ಗುದ್ದುತ್ತೋ, ಯಾರ್ ಯಾವಾಗ ಸಾಯ್ತಾರೋ ಅನ್ನೋದೇ ಗೊತ್ತಾಗ್ತಿಲ್ಲ. ಇದರಿಂದ ರೈತರು ಮತ್ತು ಸಾರ್ವಜನಿಕರು ಆತಂಕಕ್ಕೆ ಒಳಪಟ್ಟಿದ್ದಾರೆ. ಈ ಎಲ್ಲಾ ಅಕ್ರಮ ನಡೆಯುತ್ತಿದ್ದರೂ ಕೂಡ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಜೊತೆಗೆ ಕಂದಾಯ ಇಲಾಖೆ, ಜಿಲ್ಲಾಡಳಿತ ಏನಾಗಿದೆ ಅಂದ್ರೆ ನೋಡಿಯೂ ನೋಡದಂತೆ ಕಣ್ ಮುಚ್ಕೊಂಡು ಕುಳಿತಿರೋದು ಯಾತಕ್ಕಾಗಿ, ಅಥವಾ ಅವ್ರದೇ ಇದ್ರಲ್ಲಿ ಕೈವಾಡ ಇದೆಯಾ ಅನ್ನೋದು ಏನಾಗ್ತದೆ ಪ್ರಶ್ನೆ ಮೂಡ್ತದೆ. ತಪ್ಪಿತಸ್ಥರ ಮೇಲೆ ಏನಾಗ್ಬೇಕು ಅಂದ್ರೆ ಕ್ರಮ ಕೈಗೊಳ್ಳುವ ಬದಲು ಅಧಿಕಾರಿಗಳು ಮೌನವಾಗಿ ಯಾಕಿದ್ದಾರೆ ಅಂತ ಅನುಮಾನಗಳಿಗೆ ಏನಾಗ್ತದೆ ಎಡೆ ಮಾಡಿಕೊಡ್ತದೆ. ಕೂಡಲೇ ಜಿಲ್ಲಾಡಳಿತ ಈ ಹಗಲು ದರೋಡೆಯನ್ನ ನಿಲ್ಲಿಸಿ ಅಕ್ರಮ ಗಣಿಗಾರಿಕೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧವೂ ಏನಾಗ್ಬೇಕು ಅಂತಂದ್ರೆ ನಿರ್ದಾಕ್ಷಿಣ್ಯ ಕ್ರಮಗಳನ್ನ ಕೈಗೊಳ್ಳಬೇಕಿದೆ. ಇಲ್ಲವಾದರೆ ಈ ಮಣ್ಣು ಮಾಫಿಯಾ ಸಾರ್ವಜನಿಕರ ಜೀವಕ್ಕೂ ಏನಾಗುತ್ತೆ ಅಂತಂದ್ರೆ ಕುತ್ತು ತರ್ಲಿಕ್ಕೆ ಹಿಂದು ಮುಂದು ನೋಡೋದಿಲ್ಲ, ಇದಂತೂ ಖಚಿತ ಆಗತ್ತೆ.